ನಮಸ್ಕಾರ ವಿದ್ಯಾರ್ಥಿಗಳೇ, ನನ್ನ ಚಾನಲ್ಗೆ ನಿಮ್ಗೆಲ್ರಿಗೂ ಸ್ವಾಗತ. ಒಂದ್ ವೇಳೆ ಇವತ್ತೇ ನನ್ನ ಚಾನಲ್ಗೆ ನೀವು ಮೊದಲು ಭೇಟಿ ನೀಡ್ತಾ ಇರೋರಾಗಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನನ್ನ ಎಲ್ಲ ಚಾನಲ್ನಲ್ಲಿ ಬರುವಂತಹ ನನ್ನ ಎಲ್ಲ ವಿಡಿಯೋಗಳನ್ನು ನೋಡೋದಕ್ಕೆ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ರೆ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಜೊತೆಗೆ ಬೆಲ್ ಐಕಾನನ್ನು ಒತ್ತಿ, ಆಗ ಎಲ್ಲ ಕನ್ನಡ ಪಾಠಗಳಿಗೆ ಸಂಬಂಧಪಟ್ಟಂತೆ ನಿಮಗೆ ವಿಡಿಯೋಗಳು ನಿಮ್ಮ ಮೊಬೈಲ್ಗೆ ಬರ್ತವೆ. ಹಾಗಾದ್ರೆ ಇವತ್ತಿನ ಒಂದು ನನ್ನ ವಿಡಿಯೋನಲ್ಲಿ ನಾನು ದ್ವಿತೀಯ ಪಿಯುಸಿ ಕನ್ನಡ ಪಠ್ಯಪುಸ್ತಕದ ಪದ್ಯಭಾಗ 1 ಕದಡಿದ ಸಲಿಲಂ ತಿಳಿವಂದದೆ, ನಾಗಚಂದ್ರ ಕವಿ ವಿರಚಿತ ಕದಡಿದ ಸಲಿಲಂ ತಿಳಿವಂದದೆ ಈ ಒಂದು ಪದ್ಯಭಾಗಕ್ಕೆ ಸಂಬಂಧಪಟ್ಟಂತೆ ಭಾಗ 7 ಅಂದ್ರೆ ಅಂತಿಮ ಭಾಗ ಇದಾಗಿದೆ. ಈ ಒಂದು ಪದ್ಯಭಾಗದ ಅಂತಿಮ ಭಾಗದ ವಿವರಣೆ ಈ ಒಂದು ವಿಡಿಯೋ ಆಗಿದೆ. ಹಾಗಾದ್ರೆ ಮುಂದಿನ ಒಂದು ತರಗತಿಗೆ ಹೋಗೋಣ. ನೋಡಿ, ನಾನು ಒಂದು ಹಿಂದಿನ ವಿಡಿಯೋನಲ್ಲಿ ನಾನು ಹೇಳಿದ್ದೆ, ರಾವಣನು ಪಶ್ಚಾತ್ತಾಪದ ಮಾತುಗಳನ್ನ ಯಾವ ರೀತಿಯಾಗಿ ಆಡ್ತಾನೆ ಅಂತ ಹೇಳಿ. ಅಂದ್ರೆ ಸೀತೆಯನ್ನ ಅಪಹರಿಸಿದ್ದು, ಸೀತೆಯನ್ನ ಒಬ್ಬ ಕಾಮ ಮೋಹಿತನಾಗಿ ಅವಳನ್ನ ಅಪಹರಿಸಿದ್ದು ತಪ್ಪಾಯಿತು ಅಂದ್ರೆ ಪಶ್ಚಾತ್ತಾಪ ಪಡ್ತಾ ಇದ್ದಾನೆ. ಅದ್ರ ಜೊತೆಗೆ ಅವನು ಹೇಳ್ತಾನೆ, ಅಂದ್ರೆ ಯಾವುದೇ ಒಂದು ನೆಪವಿಲ್ಲದೆ, ಯಾವುದೇ ಒಂದು ನೆಪವಿಲ್ಲ ಅಂದ್ರೆ ಏನಂತಾರೆ, ಯಾವುದೇ ಒಂದು ಕಾರಣವಿಲ್ಲದೆ ನನ್ನ ಕರ್ಮವಶದ ಫಲದಿಂದಾಗಿ, ನನ್ನ ಕರ್ಮವಶದಿಂದಾಗಿ ನಾನು ಸೀತೆಯನ್ನ ಅಪಹರಿಸಿದೆ, ಜೊತೆಗೆ ರಾಮನಿಂದ ಅವಳನ್ನ ಅಗಲಿಸಿದೆ, ಕಾಮ ಮೋಹಿತನಾಗಿ ಅವರಿಬ್ಬರನ್ನ ಅಗಲಿಸಿದೆ, ಅಗಲುವಂತೆ ಮಾಡಿದೆ. ಅವಿವೇಕಿಯಾದಂತಹ ನನ್ನಿಂದ ಎನ್ನ ಕುಲದ ಅಂದ್ರೆ ನನ್ನ ಕುಲದ ಒಂದು ಹಿರಿಮೆ ನಾಶವಾಯಿತು, ಅಂದ್ರೆ ಇದು ನನ್ನ ಕುಲಕ್ಕೆ ಧಕ್ಕೆ ಉಂಟಾಯಿತು ಅನ್ನೋದನ್ನ ಅವನು ಹೇಳ್ತಾ ಮುಂದುವರಿದು ಹೇಳ್ತಾನೆ. ರಾಮನಿನ್ ಅಗಲ್ಚಿ ತಂದ ಈ ಮಾನಿನಿಗೆ ಇನಿತು ದುಃಖಮಂ ಪುಟ್ಟಿಸಿದೆಂ, ಕಾಮ ಮೋಹದಿಂ ನಾ ದಶಮುಖಮಂ ಪುದಿಯೇ ದುರ್ಯಶ ಪಟಹರವಂ. ಅಂದ್ರೆ ರಾಮನಿನ್ ಅಗಲ್ಚಿ ತಂದ ಈ ಮಾನಿನಿಗೆ ಇನಿತು ದುಃಖಮಂ ಪುಟ್ಟಿಸಿದೆಂ, ಕಾಮ ಮೋಹದಿಂ ನಾ ದಶಮುಖಮಂ ಪುದಿಯೇ ದುರ್ಯಶ ಪಟಹರವಂ. ಅಂದ್ರೆ ದುರ್ ಅಂದ್ರೆ ಕೆಟ್ಟ, ಪಟಹ ಅಂದ್ರೆ ಭೇರಿ, ಅಂದ್ರೆ ನಗಾರಿ, ದುಂದುಬಿ ಅಂತ, ರವ ಅಂದ್ರೆ ಶಬ್ದ. ಅಂದ್ರೆ ಈ ಪದ್ಯ ಭಾಗದಲ್ಲಿ ರಾವಣನ ಪಶ್ಚಾತ್ತಾಪದ ಮಾತುಗಳನ್ನ ಮುಂದುವರಿದು ನಾಗಚಂದ್ರ ಕವಿ ವಿವರಿಸ್ತಾರೆ. ಯಾವುದೇ ಒಂದು ನೆವಮಿಲ್ಲದೆ ಅಂದ್ರೆ ಯಾವುದೇ ಒಂದು ಕಾರಣವಿಲ್ಲದೆ ಆ ಪ್ರಾಣಪ್ರಿಯರನ್ನ ನಾನು ಅಗಲಿಸಿದೆ, ಅವಿವೇಕಿ ಆದಂತ ನನ್ನಿಂದ ನನ್ನ ಕುಲದ ಹಿರಿಮೆಗೆ ಧಕ್ಕೆ ಉಂಟಾಯಿತು, ರಾಮನಿಂದ ಅಗಲಿಸಿದೆ ಅಂತ ಹೇಳ್ಬಿಟ್ಟು ಹೇಳ್ತಾ, ಈ ಮಾನಿನಿಗೆ ರಾಮನಿನ್ ಈ ಅಗಲಿಸಿ ತಂದ, ಅಗಲ್ಚಿ ತಂದ ಅಂದ್ರೆ ರಾಮನಿಂದ ಅಗಲಿಸಿ ತಂದಂತಹ ಈ ಮಾನಿನಿಗೆ ಅಂದ್ರೆ ಈ ಹೆಣ್ಣಿಗೆ, ಈ ಸ್ತ್ರೀಗೆ ಇನಿತು ದುಃಖಮಂ ಪುಟ್ಟಿಸಿದೆಂ, ಕಾಮಮೋಹಿತನಾಗಿ ಅಂದ್ರೆ ಇಷ್ಟು ದುಃಖವನ್ನ, ಇಷ್ಟು ನೋವನ್ನ ಉಂಟು ಮಾಡಿದೆ ನಾನು. ಹೇಗೆ ಅಂದ್ರೆ ಕಾಮ ಮೋಹಿತನಾಗಿ ಕಾಮ ಪೀಡಿತನಾಗಿ ನಾನು ಈ ಮಾನಿನಿಯನ್ನ ರಾಮನಿಂದ ಬೇರ್ಪಡಿಸಿ ತಂದು ದುಃಖಕ್ಕೆ ಈಡು ಮಾಡಿದೆ. ಇದರಿಂದಾಗಿ ಅವನು ಹೇಳ್ತಾನೆ, ದಶಾಮುಖಮಂ ನನ್ನಿಂದ ಅಂದ್ರೆ 10 ದಿಕ್ಕುಗಳಲ್ಲೂ ಪುದಿಯ ದಶ ದುರ್ಯಶ ಪಟಹ ರವಂ ಅಂದ್ರೆ ದುರ್ ಅಂದ್ರೆ ಕೆಟ್ಟ, ಅಂದ್ರೆ ಆಸೆ ಅಂದ್ರೆ ಆಶೆ, ದುರ್ಯಶ ಅಂದ್ರೆ ಕೆಟ್ಟ ಆಸೆ ಅಂತ, ಪಟಹ ಅಂದ್ರೆ ನಗಾರಿ ಅಂದ್ರೆ ಭೇರಿ ಅಥವಾ ನಗಾರಿ ಅಂತ ಅರ್ಥ. ಅಂದ್ರೆ ರವ ಅಂದ್ರೆ ಶಬ್ದ, ಅಂದ್ರೆ ಕೆಟ್ಟದರ ಗೆಲುವಿನ ಶಬ್ದ, ಪುದಿ ಅಂದ್ರೆ ತುಂಬಿದೆ ಅಂದ್ರೆ ಕೆಟ್ಟ ಗೆಲುವಿನ ಶಬ್ದ 10 ದಿಕ್ಕುಗಳಲ್ಲೂ ಸಹ, ದಶ ದಿಕ್ಕುಗಳಲ್ಲೂ ಸಹ ಕೆಟ್ಟದರ ಒಂದು ಗೆಲುವಿನ ಶಬ್ದ ದಶ ದಿಕ್ಕುಗಳಲ್ಲೂ 10 ದಿಕ್ಕುಗಳಲ್ಲೂ ಸಹ ಹರಡಿಕೊಂಡಿತ್ತಲ್ಲ ಅಂತ ಹೇಳ್ಬಿಟ್ಟು ಪಶ್ಚಾತ್ತಾಪದಿಂದ ಅವನು ಬೇಯುವುದನ್ನ, ದುಃಖ ಪಡುವುದನ್ನ ಇಲ್ಲಿ ನಾವು ಗಮನಿಸಬಹುದು. ಅದ್ರ ಮುಂದುವರಿದ ಭಾಗದಲ್ಲಿ ನೋಡಿ, ಅವನು ಎನಗೆ ವಿಭೀಷಣಂ ಇತಮನ್ ಆದರದಿಂದಮೇ ಪೇಳೆ ಕೇಳದೆ ಆತನ್ ಅವಿನೀತನೆಂ ಗಜರಿ ಗರ್ಜಿಸಿ ಬೈದು ಅನುಜಾತನಂ ವಿನೀತನನ್ ಅರೆಯೆಟ್ಟಿ ದುರ್ವ್ಯಸನಿಯಂ ಕಳೆದಂ ವ್ಯಸನಾಭಿಭೂತನ್ ಅವನು ಅನುರಾಗ ವೇಗದೆ ಈತ ಹಿತ ಅಹಿತ ಚಿಂತೆಯನೇಕೆ ಮಾಡುವಂ. ಇಲ್ಲಿ ನೋಡಿ ಎಷ್ಟ್ ಚೆನ್ನಾಗಿ ಹೇಳ್ತಾ ಇದ್ದಾನೆ ಅಂದ್ರೆ, ಯಾರೇ ಒಬ್ಬ ವ್ಯಕ್ತಿ ವ್ಯಸನಾಭಿಭೂತನಾಗಿರುವಂತವನು, ಅಂದ್ರೆ ವ್ಯಸನ ಅಂದ್ರೆ ದುಶ್ಚಟಗಳಿಗೆ, ಅಂದ್ರೆ ಕೆಟ್ಟ ಚಟಗಳಿಗೆ, ಕೆಟ್ಟ ಅಭ್ಯಾಸಗಳಿಗೆ ತನ್ನನ್ನು ತಾನು ಒಗ್ಗಿಸಿಕೊಂಡವರನ್ನು ಯಾರು ಎಷ್ಟೇ ಒಳ್ಳೆ ಮಾತುಗಳನ್ನ ಹೇಳಿದ್ರು ಸಹ ಅವನ್ಗೆ ಒಳ್ಳೇದು ಕೆಟ್ಟದ್ದನ್ನು ಯಾವುದನ್ನು ಸಹ ಅವನ್ಗೆ ಗೊತ್ತಾಗೋದಿಲ್ಲ ಅನ್ನೋದನ್ನ ಅವನ ಮನಸ್ಸಿನಲ್ಲಿ ಅವನು ಯಾವ ರೀತಿಯಾಗಿ ಹೇಳ್ಕೊಳ್ತಾನೆ ಅಂತ ಅಂದ್ರೆ, ಅವನು ಅದ್ ಮುಂದುವರಿದು ಹೇಳ್ತಾನೆ ತನ್ನ ಪಶ್ಚಾತ್ತಾಪದ ಮಾತುಗಳಾಗಿ. ಅರ್ಥವನ್ನ ನೋಡೋದಾದ್ರೆ ಗಜರಿ ಅಂದ್ರೆ ಬೆದರಿಸಿ, ಗರ್ಜಿಸಿ ಅಂದ್ರೆ ಹೆದರಿಸಿ, ಅನುಜಾತ ಅಂದ್ರೆ ಒಡ ಹುಟ್ಟಿದವನು, ಅವನೀತ ಸೌಜನ್ಯವಂತ ವಿಧೇಯ ಭಾವದ, ಅರೆಯೆಟ್ಟು ಅಂದ್ರೆ ಹೊಡೆದೋಡಿಸು, ದುರ್ವ್ಯಸನಿ ಅಂದ್ರೆ ಕೆಟ್ಟ ಚಟಗಾರ ಅಂದ್ರೆ ಕೆಟ್ಟ ಅಭ್ಯಾಸವನ್ನು ಹೊಂದಿರುವಂತವನು ಅಂತ, ಅಹಿತ ಅಂದ್ರೆ ಕೆಟ್ಟದ್ದು. ಎನಗೆ ವಿಭೀಷಣಂ, ವಿಭೀಷಣ ಇಲ್ಲಿ ಯಾರು ಅಂದ್ರೆ ರಾವಣನ ತಮ್ಮ. ಸೀತೆಯನ್ನ ಅಪಹರಿಸಿಕೊಂಡು ಬಂದಾಗ ರಾವಣನಿಗೆ ವಿಭೀಷಣನು ಬುದ್ಧಿ ಮಾತುಗಳನ್ನ ಹೇಳ್ತಾನೆ, ನೀನ್ ಮಾಡ್ತಿರುವಂತದ್ದು ತಪ್ಪು ಅಂತ ಹೇಳ್ಬಿಟ್ಟು. ಇಲ್ಲಿ ಇವನನ್ನ ನೆನಪಿಸ್ಕೊಳ್ತಾ ಹೇಳ್ತಾ ಇರುವಂತದ್ದು, ಎನಗೆ ವಿಭೀಷಣಂ ಹಿತವನ್ ಆದರದಿಂದಮೇ ಪೇಳೆ ಅಂದ್ರೆ ನನಗೆ, ಎನಗೆ ಅಂದ್ರೆ ನನಗೆ, ವಿಭೀಷಣನು ಹಿತವನ್ನ ಅಂದ್ರೆ ಒಳ್ಳೆಯದನ್ನ, ಒಳ್ಳೆಯ ಮಾತುಗಳನ್ನ ಆದರದಿಂದ, ಆದರ ಅಂದ್ರೆ ಪ್ರೀತಿ, ಪ್ರೀತಿಯಿಂದನೇ ನನ್ಗೆ ಒಳ್ಳೆಯ ಮಾತುಗಳನ್ನ ಅಂದ್ರೆ ಹಿತವನ್ನ ನುಡಿದರೂ ಸಹ ನಾನು ಕೇಳದೆ, ಪೇಳೆ ಕೇಳದೆ, ನಾನು ಕೇಳದೆ ಆತನನ್ ಅಂದ್ರೆ ನಾನು ಅವನ ಒಳ್ಳೆಯ ಮಾತುಗಳನ್ನ ಕೇಳದೆ ಏನ್ ಮಾಡ್ದೆ ಅಂದ್ರೆ ಬದಲಿಗೆ ಆತನನ್ನ ಏನ್ ಮಾಡ್ದ ಅಂದ್ರೆ ಅವನು ಒಳ್ಳೆಯ ಮಾತುಗಳನ್ನ ನನಗೂ ಹೇಳಿದ್ರು ಸಹ ಅವನ ಮಾತುಗಳನ್ನ ನಾನು ಆತನ ಮಾತುಗಳನ್ನ ನಾನು ಕೇಳಲಿಲ್ಲ. ಬದಲಾಗಿ ನಾನು ಏನ್ ಮಾಡ್ದೆ ಅಂದ್ರೆ ಅವನೀತನಂ ಗಜರಿ ಗರ್ಜಿಸಿ ಬೈದು ಅನುಜಾತನಂ ವಿನೀತನನ್ ಅರೆಯೆಟ್ಟಿ ಅಂದ್ರೆ ಬದಲಿಗೆ ನನ್ನ ಅನುಜಾತನ ಅಂದ್ರೆ ನನ್ನ ತಮ್ಮನ ಅಂದ್ರೆ ನನ್ನ ಸಹೋದರನ ಮಾತನ್ನು ಕೇಳದೆ ಅವನೀತಂ ಅಂದ್ರೆ ಸೌಜನ್ಯವಂತನಾದಂತಹ ವಿಧೇಯವಂತನಾದಂತಹ ಅವನನ್ನ ಅಂದ್ರೆ ವಿಭೀಷಣನನ್ನ ಏನ್ ಮಾಡದೆ ಅಂದ್ರೆ ಗಜರಿ ಅಂದ್ರೆ ಗರ್ಜಿಸಿ ಅಂದ್ರೆ ಬೆದರಿಸಿ ಹೆದರಿಸಿ ಬೈದು ನಾನು ನನ್ನ ತಮ್ಮನನ್ನ ವಿನೀತನ ಅಂದ್ರೆ ವಿನೀತನ ಅಂದ್ರೆ ವಿಧೇಯನಾದಂತಹ ನನ್ನ ತಮ್ಮನನ್ನ ಅರೆಯೆಟ್ಟಿ ಅಂದ್ರೆ ಹೊಡೆದೋಡಿಸಿದೆ ಅಂದ್ರೆ ನನ್ನಿಂದ ಅವನನ್ನ ದೂರ ಮಾಡಿಕೊಂಡೆನು. ದುರ್ವ್ಯಸನೀಯಂ ಕಳೆದಂ ವ್ಯಸನಾಭಿಭೂತನಂ ಅವನು ಅಂದ್ರೆ ಇಲ್ಲಿ ರಾವಣನು ತಾನು ದುರ್ವ್ಯಸನಿ ಅಂತ ತನ್ನ ಬಗ್ಗೆ ತಾನೇ ಹೇಳ್ಕೊಳ್ತಾ ಇದ್ದಾನೆ. ಹೇಳ್ತಾ ದುರ್ವ್ಯಸನಿ ಅಂದ್ರೆ ಕೆಟ್ಟ ಅಭ್ಯಾಸಗಳನ್ನ ಕೆಟ್ಟ ಚಟಗಳನ್ನ ಹೊಂದಿರುವಂತವನು, ಕಳೆದು ಕೆಟ್ಟ ಚಟಗಳನ್ನು ಕಳೆದೆಂ ಬಿಡದವನು ಅಂದ್ರೆ ಕೆಟ್ಟ ಚಟಗಳನ್ನ ಹೊಂದಿರುವಂತವನು, ಕಳೆದೆಂ ಅಂದ್ರೆ ಬಿಡದೇ ಇರುವಂತವನು ಏನಾಗ್ತಾನೆ ಅಂದ್ರೆ ವ್ಯಸನಾಭಿಭೂತನಂ ವ್ಯಸನಾಭಿಭೂತನ್ ಅವನು ಅನುರಾಗ ವೇಗದೆ ಹಿತ ಅಹಿತ ಚಿಂತೆನೇಕೆ ಮಾಡುವಂ ಅಂದ್ರೆ ಕೆಟ್ಟ ಅಭ್ಯಾಸ ಕೆಟ್ಟ ಚಟಗಳವನ್ನು ಯಾರೇ ಆಗಿದ್ರೂ ಸಹ ಅನುರಾಗ ವೇಗದೆ ಅಂದ್ರೆ ತನ್ನ ಮೇಲೆ ತನಗೆ ಅತಿಯಾದ ಪ್ರೀತಿಯಿಂದ ಬೇರೆಯವರು ಹೇಳುವಂತಹ ಹಿತ ಅಹಿತ ಚಿಂತೆಯನ್ನೇಕೆ ಮಾಡುವು ಅಂದ್ರೆ ಇತರರು ಹೇಳುವಂತಹ ನೀತಿಯ ಮಾತುಗಳ ಬಗ್ಗೆ ಒಳ್ಳೆಯ ಮತ್ತೆ ಕೆಟ್ಟ ಮಾತುಗಳ ಬಗ್ಗೆ ಅವನು ಚಿಂತಿಸುವುದೇ ಇಲ್ಲ ಅಂತ ಹೇಳ್ತಾ ತಾನು ಕೂಡ ಇದೇ ರೀತಿ ನಡೆದುಕೊಂಡನಲ್ಲ ಅಂತ ರಾವಣನು ಚಿಂತಿಸ್ತಾನೆ. ರಾವಣನಿಗೆ ತನ್ನ ತಪ್ಪಿನ ಅರಿವಾಗಿ ಇಲ್ಲಿ ಪಾಪ ಪ್ರಜ್ಞೆ ಅವನಲ್ಲಿ ಆವರಿಸುತ್ತೆ. ಅದರ ಮುಂದುವರಿದು ನೋಡಿ. ಜಸದ ಅಳಿವುಂ ಪರಾಭವದ ಪತ್ತುಗೇಂ ದೊರೆವತ್ತ ತಮ್ಮ ಮಾನಸಿಕೆಯ ಕೇಡನು ಉನ್ನತಿಯ ಬನ್ನಮನ್ ಅನ್ಯ ಭವಾನು ಬದ್ದಮಪ್ಪ ಸುಗತಿಯಂ ಸುಹೃಜ್ಜನದ ಬೇವಸಮಂ ಜನತಾ ಅಪವಾದಮಂ ಬೆಸನಿಗಳ್ ಆರುಂ ಎತ್ತಲು ಅರಿಂ ವಿಷಯಾಸವ ಮತ್ತ ಸಚೇತ ಸರ್. ಅಂದ್ರೆ ರಾವಣನ ಇಲ್ಲಿ ಒಂದು ಆತ್ಮ ವಿಮರ್ಶೆ ಈ ಒಂದು ಪದ್ಯ ಭಾಗದಲ್ಲಿ ಚಿತ್ರಿತಗೊಂಡಿದೆ. ಅಂದ್ರೆ ಜಸ ಅಂದ್ರೆ ಯಶಸ್ಸು, ಅಳಿವಂ ಅಂದ್ರೆ ನಾಶವು, ಪರಾಭವ ಅಂದ್ರೆ ಸೋಲು, ಪತ್ತುಗೆ ಅಂದ್ರೆ ಸಂಪರ್ಕ, ಮಾನಸಿಕೆ ಅಂದ್ರೆ ಮನಸ್ಥಿತಿ, ಆ ರೀತಿಯಾಗಿರುವಂತ ಒಂದು ಮನಸ್ಥಿತಿ, ಬನ್ನ ಅಂದ್ರೆ ಭಂಗ ವಿಘ್ನ ಅಂತನು, ಬದ್ಧಮಪ್ಪ ಸುಗತಿ ಅಂದ್ರೆ ಸದ್ಗತಿಗೆ ಬದ್ಧವಾದಂತಹ ಒಂದು ನಡೆ, ಸುಹೃಜ್ಜನ ಅಂದ್ರೆ ಸಹೃದಯ ಜನ, ಸುಹೃಜ್ಜನ ಅಂದ್ರೆ ಸಹೃದಯ ಜನ, ಬೇವ ಸಮಂ ಅಂದ್ರೆ ಚಿಂತೆ ಅಥವಾ ದುಃಖ, ಬೆಸನಿ ಅಂದ್ರೆ ಕೆಟ್ಟ ಚಟಗಳನ್ನು, ಬೆಸನಿ ವ್ಯಸನಿ ತತ್ಸಮ ತದ್ಭವ, ವಿಷಯಾಸವ ಇಂದ್ರಿಯ ವ್ಯಾಮೋಹದಿಂದ ಮದ್ಯ ಅಂದ್ರೆ ಇಂದ್ರಿಯ ವ್ಯಾಮೋಹವೆಂಬ ಮದ್ಯ. ಮತ್ತ ಸಚೇತಸರ್ ಅಂದ್ರೆ ಮತ್ತರಾಗಿರುವ ಮನಸ್ಸಿನವರು. ಇಲ್ಲಿ ನೋಡಿ, ಇಲ್ಲಿ ಇಂದ್ರಿಯ ವ್ಯಾಮೋಹವೆಂಬಂತಹ ಒಂದು ಇಂದ್ರಿಯ ಅಂದ್ರೆ ಕಾಮಾಸಕ್ತನಾದಂಥವನಿಗೆ ಯಾವುದರ ಪರಿವೆಯೂ ಇರದು ಅನ್ನೋದನ್ನ ಹೇಳ್ತಾ ರಾವಣನ ಒಂದು ಆತ್ಮಾವಲೋಕನದ ವಿವರಣೆಯನ್ನ ಕವಿ ನಾಗಚಂದ್ರರು ಈ ಒಂದು ಪದ್ಯ ಭಾಗದ ಮೂಲಕ ವಿವರಿಸಿದ್ದಾರೆ. ಜಸದ ಅಳಿವುಂ ಅಂದ್ರೆ ಅಂದ್ರೆ ಜಸದ ಅಳಿವುಂ ಪರಾಭವದ ಪತ್ತುಗೆಯಂ ದೊರೆವತ್ತ ತಮ್ಮ ಮಾನಸಿಕೆಯ ಕೆಡನು ಬನ್ನಮನ್ ಅಂದ್ರೆ ಜಸದ ಅಳಿವುಂ ಅಂದ್ರೆ ತನ್ನ ಯಶಸ್ಸು ಅಂದ್ರೆ ಕೀರ್ತಿಗೆ ನಾಶ ಉಂಟಾಗಲಿ. ಯಾರು ಇಂದ್ರಿಯಾಸಕ್ತಿ ಹೊಂದಿರ್ತಾನೋ, ಕಾಮಾಸಕ್ತಿ ಹೊಂದಿರ್ತಾನೋ ಅವನಿಗೆ ತನ್ನ ಯಶಸ್ಸು ತನ್ನ ಕೀರ್ತಿ ನಾಶ ಉಂಟಾಗ್ಲಿ. ಪರಾಭವದ ಪತ್ತುಗೆ ಅಂದ್ರೆ ತನಗೆ ಪರಾಭವ ಅಂದ್ರೆ ಸೋಲು, ತನಗೆ ಸೋಲುಂಟಾಗಲಿ ಅಂದ್ರೆ ಸೋಲುಂಟಾಗುವಂತ ಸಂದರ್ಭ ಬರಲಿ, ಅಂದ್ರೆ ಆ ಸಂಪರ್ಕ ಆದ್ರೂನು ಸಹ ಸೋಲುಂಟಾಗುವಂತವರ ಜೊತೆ ಒಂದು ಸಂಪರ್ಕ ಹೊಂದಿದ್ರೂ ಸಹ ದೊರೆವತ್ತ ತಮ್ಮ ಮಾನಸಿಕೆಯ ಕೇಡನ್ನು ಅಂದ್ರೆ ತನ್ನ ಮನಸ್ಸಿಗೆ ತನ್ನ ಮನಸ್ಥಿತಿಗೆ ಕೇಡು ದೊರೆತರೂ ಸಹ ಉನ್ನತಿಯ ಬನ್ನಮನ್ ಅಂದ್ರೆ ತನ್ನ ಔನ್ನತ್ಯಕ್ಕೆ ಬನ್ನ ಅಂದ್ರೆ ಭಂಗವಾಗಲಿ. ಅನ್ಯ ಭವಾನುಬದ್ಧಮಪ್ಪ ಸುಗತಿಯಂ ಅಂದ್ರೆ ತನ್ನ ಭವನದೊಳು ಇದ್ದಂತಹ ಒಳ್ಳೆಯ ಮಾತುಗಳನ್ನ ಹೇಳ್ತಾ ಇರುವಂತಹ ಸದ್ಗತಿಗೆ ಬದ್ಧವಾದಂತಹ ಸುಗತಿಯಂ ಬದ್ಧವಾದ ಅಂದ್ರೆ ಒಳ್ಳೆಯ ಸದ್ಗತಿಗೆ ಬದ್ಧವಾದಂತಹ ನಡೆಯುಳ್ಳವರು ನನ್ನಿಂದ ದೂರ ಸರಿದರೂ ಸಹ ಸಹೃಜ್ಜನರ ಬೇವಸಮಂ ಅಂದ್ರೆ ಸಹೃಜ್ಜನರು ಅಂದ್ರೆ ಸಹೃದಯ ಜನರು ಅಂತ, ಅಂದ್ರೆ ಗೆಳೆಯರು, ನನಗೆ ಒಳ್ಳೆಯದನ್ನ ಬಯಸುವವರು, ಅವರ ಒಂದು ಚಿಂತೆಯಾಗಲಿ ಅಂದ್ರೆ ಅವರ ಒಂದು ಬೇವಸಮಂ ಅಂದ್ರೆ ದುಃಖವಾಗಲಿ. ಜನತಾ ಅಪವಾದಮಂ ಅಂದ್ರೆ ಜನರಿಂದ ಬರುವಂತಹ ಅಪವಾದದ ಚಿಂತೆಯಾಗಲಿ. ಬೆಸನಿಗಳ್ ಆರುಂ ಎತ್ತಲ್ ಅರಿವರು ವ್ಯಸನಿಗಳಾದವರು ಅಂದ್ರೆ ಬೆಸನಿಗಳು ಅಂದ್ರೆ ವ್ಯಸನಿಗಳಾದವರು ಎಲ್ಲಿಂದ ಅರಿಯುವರು ಅಂದ್ರೆ ಈ ಎಲ್ಲಾ ದೂರವಾದ ಈ ರೀತಿಯಾಗಿ ಅಂದ್ರೆ ಕೆಟ್ಟ ಚಟದಿಂದಾಗಿ ಕೆಟ್ಟ ಚಟಗಳನ್ನು ಹೊಂದಿರುವಂತವ್ರು ಈ ರೀತಿಯಾಗಿ ಎಲ್ಲವನ್ನ ಸಹ ಕಳ್ಕೊಳ್ತಾರೆ ಅನ್ನೋದನ್ನ ಎಲ್ಲಿಂದ ಅರಿತಾರೆ? ವಿಷಯಾವಸಾವ ಮತ್ತ ಸಚೇತಸರ್ ಅಂದ್ರೆ ಇಂದ್ರಿಯ ಸುಖದಲ್ಲಿ ಆ ಒಂದು ವಿಷಯ ಸುಖದಲ್ಲಿ ಮೈ ಮರೆತಿರುವಂತವ್ರು ಇವೆಲ್ಲದರ ಬಗ್ಗೆ ಯೋಚಿಸುವುದೇ ಇಲ್ಲ ಅಂತ ಹೇಳ್ಬಿಟ್ಟು ರಾವಣನ ಚಿಂತಿಸ್ತಾನೆ. ಅಂತ ಚಿಂತಿಸ್ತಾ ಮುಂದೆ ಹೇಳ್ತಾನೆ ನೋಡಿ, ಎಂದು ಉದ್ವೇಗ ಪರನಾಗಿ ನುಡಿದು ಆತ್ಮಗತದೊಳು ಇಂತೆಂದಂ. ಅಂದ್ರೆ ಮೇಲಿನ ಪದ್ಯದಲ್ಲಿ ವಿವರಿಸಿರುವಂತ ರೀತಿಯಲ್ಲಿ ರಾವಣನು ಉದ್ವೇಗ ಪರನಾಗಿ ಅಂದ್ರೆ ಆವೇಶದಿಂದ ಅಂದ್ರೆ ತಳಮಳದಿಂದ ನುಡಿದು ಆತ್ಮಗತದೊಳು ಇಂತೆಂದಂ ಅಂದ್ರೆ ಆತ್ಮಗತದೊಳು ಅಂದ್ರೆ ಅವನ ಮನಸ್ಸಿನಲ್ಲಿ ಅವನೇ ತನಗೆ ತಾನೇ ಮನಸ್ಸಿನಲ್ಲಿ ಹೀಗೆಂದು ಅಂದ್ರೆ ಈ ರೀತಿಯಾಗಿ ಅವನು ಹೇಳ್ಕೊಳ್ತಾನೆ.
ಅದ್ರ ಮುಂದುವರಿದು ಅವನು ಅಂದ್ರೆ ರಾವಣಿಗೆ ಸೀತೆಯನ್ನ ರಾಮನಿಗೆ ಒಪ್ಪಿಸ್ಬೇಕೆನ್ನುವಂತಹ ಅಂದ್ರೆ ಅವನಿಗೆ ಪಶ್ಚಾತ್ತಾಪ ಉಂಟಾಗ್ತಿದೆ ಅಂದ್ರೆ ಅವನಿಗೆ ಆಗ್ಲೇ ಬದಲಾವಣೆ ಆಗಿದೆ ಅವನ ಮನಸ್ಸಿನಲ್ಲಿ. ರಾವಣನಿಗೆ ತನ್ನ ಅಂದ್ರೆ ತಾನು ತಂದಿರುವಂತಹ ಸೀತೆಯನ್ನ ಒಪ್ಪಿಸ್ಬೇಕು, ರಾಮನಿಗೆ ಸೀತೆಯನ್ನ ಒಪ್ಪಿಸ್ಬೇಕು ಅಂತ. ಅದನ್ನ ಇವನು ಈ ಮುಂದುವರಿದ ಭಾಗದಲ್ಲಿ ಯಾವ ರೀತಿಯಾಗಿ ನಿರ್ಣಯವನ್ನ ತೆಗೆದುಕೊಳ್ತಾನೆ ಅಂದ್ರೆ ಇಡೀ ಒಂದು ಪದ್ಯದ ಒಂದು ಅರ್ಥನೇ ಕದಡಿದ ಸಲಿಲಂ ತಿಳಿವಂದದೆ ಅಂದ್ರೆ ಮನಃ ಪರಿವರ್ತನೆಯ ಒಂದು ಘಟ್ಟ, ರಾವಣನ ಒಂದು ಜೀವನದಲ್ಲಿ ಆದಂತಹ ಮನಃ ಪರಿವರ್ತನೆಯ ಘಟ್ಟ ಏನಿದೆ ಅದನ್ನ ಇಲ್ಲಿ ವಿವರಿಸ್ತಾ ಹೋಗ್ತಾರೆ. ಈ ಒಂದು ಪದ್ಯ ಭಾಗ ಇಡೀ ಒಂದು ರಾವಣನ ಒಂದು ಏನು ಮನಸ್ಥಿತಿ ಏನಿದೆ ಅದಕ್ಕೆ ನಿರ್ಧಾರ ಆಗತ್ತೆ. ಇರಿದು ಉಯ್ದು ಈಗಳೆ ಕಟ್ಟೊಡೆ ಎನ್ನ ಕಡುಪುಂ ಕಟ್ಟಾಯಿಯುಂ ಬೀರುಮುಂ ಬಿರುದುಂ ಬೀರಮುಂ ಬಿರುದುಂ ಬೇಸರಿ ಮಕ್ಕುಂ ಓಸರಿಸಿದಂತಾಗಿ ಇರ್ಕುಂ ಅಂತಾಗದಂತಿರೆ ದೋರ್ಗರ್ವಮನ್ ಇರ್ವಲಂ ಪೊಗಳ್ವೆನಂ ಸೌಮಿತ್ರಿಯಂ ರಾಮನಂ ವಿರತರ್ ಮಾಡಿ ರಣಾಗ್ರದೊಳ್ ಪಿಡಿದು ತಂದು ಆಂ ಕೊಟ್ಟಪಂ ಸೀತೆಯಂ. ನೋಡಿ, ಎಂದು ನಿಶ್ಚಯಿಸಿ ನಿಜ ನಿವಾಸಕ್ಕೆ ವಂದಂ ಅಂದ್ರೆ ಉಯ್ದು ಅಂದ್ರೆ ಒಯ್ದು, ಕಡುಪುಂ ಅಂದ್ರೆ ಪರಾಕ್ರಮ, ಕಟ್ಟಾಯ ಅಂದ್ರೆ ಅಧಿಕ ಸಾಮರ್ಥ್ಯ, ಬೀಸರ ಅಂದ್ರೆ ವ್ಯರ್ಥ, ಓಸರಿಸು ಅಂದ್ರೆ ಓರೆಯಾಗಿಸು ಅಂದ್ರೆ ಬದಿಗೆ ಸರಿಸು, ದೋರ್ಗರ್ವ ಅಂದ್ರೆ ಬಾಹುಬಲದ ಹಮ್ಮು, ಇರ್ವಲಂ ಅಂದ್ರೆ ಎರಡೂ ಬಲದ ಸೈನ್ಯ, ವಿರತರ್ ಅಂದ್ರೆ ರಥವನ್ನ ಕಳೆದುಕೊಂಡಂತೆ ಮಾಡುವಂಥದ್ದು ಅಂದ್ರೆ ರಥವನ್ನ ಕಳೆದುಕೊಂಡವರು. ಸೀತೆಯನ್ನ ಅಂದ್ರೆ ಶ್ರೀರಾಮನಿಗೆ ಒಪ್ಪಿಸಬೇಕೆನ್ನುವಂತಹ ರಾವಣನ ನಿರ್ಧಾರವನ್ನ ಈ ಪದ್ಯ ವಿವರಿಸುತ್ತೆ. ಆದ್ರೆ ಆ ಕ್ಷಣವೇ ಅವಳನ್ನ ಒಪ್ಪಿಸುವಂತಹ ಉದ್ದೇಶ ಅವನಿಗಿರೋದಿಲ್ಲ. ಅಂದ್ರೆ ಯಾವುದೇ ಒಬ್ಬ ವೀರನಾದಂಥವನಿಗೆ ಶರಣಾಗಿ ಅಂದ್ರೆ ವೀರನಾದಂಥವನು ಶರಣಾಗುವಂತ ಅವಶ್ಯಕತೆ ಇಲ್ಲ, ಅಂದ್ರೆ ಅವನು ವೀರತ್ವಕ್ಕೆ ಕುಂದು ಬರುತ್ತೆ ಅನ್ನೋದನ್ನ ಇಲ್ಲಿ ಹೇಳ್ತಾ ಇದ್ದಾನೆ. ಬದಲಿಗೆ ಆತ ಏನ್ ಮಾಡ್ತಾನೆ ಅಂದ್ರೆ ಇರಿದು ಒಯ್ದು ಈಗಳೇ ಕಟ್ಟೊಡೆ ಅಂದ್ರೆ ಈಗಲೇ ಸೀತೆಯನ್ನ ನಾನು ಒಯ್ದು ಅಂದ್ರೆ ತೆಗೆದುಕೊಂಡು ಹೋಗಿ ರಾಮನಿಗೆ, ಶ್ರೀರಾಮನಿಗೆ ಒಪ್ಪಿಸ ಅಂದ್ರೆ ರಾಮನಿಗೆ ಕಟ್ಟೊಡೆ ಅಂದ್ರೆ ಒಪ್ಪಿಸಿದರೆ, ಕಟ್ಟೊಡೆ ಅಂದ್ರೆ ಒಪ್ಪಿಸಿದರೆ, ಈಗಲೇ ನಾನು ಅವಳನ್ನ ತೆಗೆದುಕೊಂಡು ಹೋಗಿ ರಾಮನಿಗೆ ಒಪ್ಪಿಸಿದರೆ ಎನ್ನ ಕಡುಪುಂ ಅಂದ್ರೆ ಎನ್ನ ಅಂದ್ರೆ ನನ್ನ, ನನ್ನ ಕಡುಪುಂ, ಕಡುಪುಂ ಅಂದ್ರೆ ಪರಾಕ್ರಮ, ಅಂದ್ರೆ ತಾನು ತೋರಿದಂತಹ ಇಷ್ಟು ದಿನದ ಒಂದು ಪರಾಕ್ರಮ ಮತ್ತು ಕಟ್ಟಾಯಿಯುಂ ಅಂದ್ರೆ ತನ್ನ ಒಂದು ಅಧಿಕ ಸಾಮರ್ಥ್ಯ, ಅಧಿಕ ಶಕ್ತಿ ಸಾಮರ್ಥ್ಯದ ಒಂದು ಏನು ಎಲ್ಲ ಹೇಳ್ಕೊಂಡಿರ್ತಾನೆ ನಾನು ಆ ರೀತಿಯಾಗಿರುವಂತಹ ಪರಾಕ್ರಮ, ಅಷ್ಟು ಸಾಮರ್ಥ್ಯ ಇದೆ ಅಂತ, ಅದಕ್ಕೆಲ್ಲವೂ ಸಹ ಬೀರಮುಂ ಬಿರುದುಂ ಅಂದ್ರೆ ವೀರ ಬಿರುದುಗಳು, ಬೇಸರಿಸಮಕ್ಕುಂ ಅಂದ್ರೆ ವ್ಯರ್ಥವಾಗ್ತವೆ, ಅಂದ್ರೆ ಬೀಸರ ಮಕ್ಕುಂ ಅಂದ್ರೆ ಅವೆಲ್ಲವೂ ಸಹ ವ್ಯರ್ಥವಾಗ್ತವೆ. ಅಂದ್ರೆ ನಾನು ಇಷ್ಟು ದಿನ ಹೇಳ್ಕೊಂಡಿರುವಂತಹ ಪರಾಕ್ರಮ ಪೌರುಷಗಳಾಗಿರ್ಬೋದು, ನನ್ನ ಸಾಮರ್ಥ್ಯ ಆಗಿರ್ಬೋದು, ನಾನು ಒಂದು ವೇಳೆ ಈಗಲೇ ಸೀತೆಯನ್ನ ತೆಗೆದುಕೊಂಡು ಹೋಗಿ ರಾಮನಿಗೆ ಒಪ್ಪಿಸಿದರೆ ಅವೆಲ್ಲವೂ ಸಹ ವ್ಯರ್ಥವಾಗ್ತವೆ. ಅಂದ್ರೆ ಓಸರಿಸಿದಂತಾಗಿ ಇರ್ಕುಂ ಅಂದ್ರೆ ಅವೆಲ್ಲವನ್ನ ಸಹ ಬದಿಗೆ ಸರಿಸಿದಂತಾಗುತ್ತದೆ. ನನ್ನ ಎಲ್ಲಾ ಪೌರುಷಗಳನ್ನೆಲ್ಲವನ್ನು ಸಹ ನಾನು ಬದಿಗೆ ಸರಿಸಿದಂತಾಗಿರುತ್ತದೆ. ಆ ರೀತಿ ಇರುತ್ತದೆ, ಆ ರೀತಿ ಆಗುತ್ತೆ. ಅಂದ್ರೆ ನನ್ನ ಪೌರುಷಕ್ಕೆ ಇನ್ನೆಲ್ಲಿ ಬೆಲೆ ಇರುತ್ತೆ ಅಂತ ಹೇಳ್ಬಿಟ್ಟು ಅವನು ಅಂದ್ಕೊಳ್ತಾ ಇದ್ದಾನೆ. ಅಂತಾಗದಂತಿರೆ ಅಂದ್ರೆ ಅಂದ್ರೆ ಹಾಗಾಗದಂತೆ ಇರಲು, ಅಂದ್ರೆ ಹಾಗಾಗದಿರಲಿ ಅಂದ್ರೆ ಹಾಗಾಗ್ಬಾರ್ದು. ದೋರ್ಗರ್ವಮನ್ ಇರ್ವಲಂ ಪೊಗಳ್ವೆನ್ ಅಂದ್ರೆ ಅಂದ್ರೆ ಇರ್ವಲಂ ಅಂದ್ರೆ ಎರಡೂ ಬಣಗಳ ಸೈನ್ಯ ತಮ್ಮ ದೋರ್ವರ್ವ ಅಂದ್ರೆ ದೋರ್ಗರ್ವ ಅಂದ್ರೆ ಬಾಹುಬಲದ ಹಮ್ಮು, ಅಂದ್ರೆ ಯಾರ ಬಾಹುಬಲ ಅಂತ ಹೇಳ್ತಾ ಇದ್ದಾನೆ ಇಲ್ಲಿ ಅಂದ್ರೆ ಅವನ ಬಾಹುಬಲ ಅಂದ್ರೆ ಅವನ ಶಕ್ತಿ ಸಾಮರ್ಥ್ಯದ ಒಂದು ಪರಾಕ್ರಮವನ್ನ ಕಂಡು ಪೊಗಳ್ಮೆಂ ಅಂದ್ರೆ ನನ್ನನ್ನ ಅಂದ್ರೆ ಅವನನ್ನ ಹೊಗಳುವಂತೆ ಒಂದು ಯುದ್ಧವನ್ನ ಮಾಡಿ ಸೌಮಿತ್ರಿಯಂ ರಾಮನಂ ವಿರತರ್ ಮಾಡಿ ರಣಾಗ್ರದೊಳ್ ಅಂದ್ರೆ ಯುದ್ಧ ಭೂಮಿಯಲ್ಲಿ ಸೌಮಿತ್ರಿ ಅಂದ್ರೆ ಲಕ್ಷ್ಮಣನನ್ನ ರಾಮನನ್ನ ವಿರತರು ಅಂದ್ರೆ ರಥವನ್ನ ಕಳೆದುಕೊಳ್ಳುವಂತೆ ಮಾಡಿ ಪಿಡಿದು ತಂದು ಅಂದ್ರೆ ಅವರಿಬ್ಬರನ್ನ ಸಹ ಹಿಡಿದು ತಂದು ಅಂದ್ರೆ ಸೆರೆ ಹಿಡಿದು ಅವರನ್ನ ಸೆರೆ ಹಿಡಿದು ತಂದು ಆ ನಂತರ ಸೆರೆ ತಂದು ಆ ನಂತರ ಏನ್ ಮಾಡ್ತಾನೆ, ಕೊಟ್ಟಪೆಂ ಸೀತೆಯಂ ಅಂದ್ರೆ ಆ ನಂತರ ಸೀತೆಯನ್ನ ಅವರಿಗೆ ಒಪ್ಪಿಸುವೆನು, ಸೀತೆಯನ್ನ ಅವರಿಗೆ ಕೊಡುವೆನು ಅಂತ ಹೇಳ್ಬಿಟ್ಟು ಯೋಚನೆ ಮಾಡಿ ಎಂದು ಅದ್ ರೀತಿಯಾಗಿ ಯೋಚನೆ ಮಾಡ್ತಾ ಎಂದು ನಿಶ್ಚಯಿಸಿ ನಿಜ ನಿವಾಸಕ್ಕೆ ಒಂದಂ ಅಂದ್ರೆ ಆ ರೀತಿಯಾಗಿ ಅವನು ನಿರ್ಧಾರ ಮಾಡಿ ನಿಶ್ಚಯ ಮಾಡಿ ಆ ರೀತಿಯಾಗಿ ನಿರ್ಣಯಿಸಿ ಅವನೇನ್ ಮಾಡ್ತಾನೆ, ರಾವಣನು ತನ್ನ ನಿಜ ನಿವಾಸವಾದ ಅಂದ್ರೆ ತನ್ನ ನಿಜ ನಿವಾಸ ಅಂದ್ರೆ ಅರಮನೆಗೆ ಒಂದಂ ಅಂದ್ರೆ ಬರನು ಅಂದ್ರೆ ಅರಮನೆಗೆ ಹಿಂತಿರುಗ್ತಾನೆ ಅವನು. ಇಲ್ಲಿ ನೋಡಿ, ಇಡೀ ಒಂದು ಯಾವುದೇ ಒಬ್ಬ ರಾಜನಿಗೆ ಆಗಿರ್ಬೋದು ಹೆಣ್ಣು ಮತ್ತೆ ಭೂಮಿಯನ್ನ ಅಂದ್ರೆ ನಮ್ಮ ಇಡೀ ಪುರಾಣಗಳಲ್ಲಾಗಿರ್ಬೋದು ನಾವೆಲ್ಲಾ ಕಥೆಗಳನ್ನ ನೋಡಿದಾಗ ಹೆಣ್ಣು ಮತ್ತೆ ಭೂಮಿಗೆ ಯಾವತ್ತೂ ಸಹ ಬೇರೆ ಬೇರೆ ಅಂತ ಭಾವಿಸಿಲ್ಲ. ಅಂದ್ರೆ ಹೆಣ್ಣನ್ನ ಒಂದ್ ವೇಳೆ ಗೆದ್ದಿದೀವಿ ಅಂದ್ರೆ ಭೂಮಿಯನ್ನ ಗೆದ್ದಂತೆ ಅನ್ನೋ ರೀತಿಯಲ್ಲಿ ಇರುವಂತ ಒಂದು ಧೋರಣೆ, ಅದು ಒಂದು ದೃಷ್ಟಿ ಧೋರಣೆ ಇದೆ. ಅಂದ್ರೆ ಇಲ್ಲಿ ಸೀತೆಯನ್ನ ಅವನು ಯಾವ ರೀತಿಯಾಗಿ ರಾವಣನು ಅಪಹರಿಸ್ತಾನೆ, ತನ್ನ ಒಂದು ಕಾಮಮೋಹಿತನಾಗಿ ಅವನು ಯಾವ ರೀತಿಯಾಗಿ ಅಪಹರಿಸ್ತಾನೆ ಅನ್ನುವಂತಹ ಒಂದು ಪುರುಷನ ಒಂದು ಅಹಂನ ಬಗ್ಗೆ ಈ ಒಂದು ಪದ್ಯ ಭಾಗ ನಮ್ಗೆ ಚಿತ್ರಣವನ್ನ ತೋರಿಸುತ್ತೆ. ಅಂದ್ರೆ ರಾವಣನು ಸೀತೆಯನ್ನ ಅಪಹರಿಸಿದ್ರೂ ಸಹ ಆ ರಾವಣನಿಗೆ ಸೀತೆ ಒಲಿಯೋದೇ ಇಲ್ಲ. ಅಂದ್ರೆ ಅವನ ಹತ್ರ ಇದ್ದಂತಹ ರಾಜ್ಯಲಕ್ಷ್ಮಿ ಆಗಿರ್ಬೋದು, ಯಾವುದಕ್ಕೂ ಸಹ ಅವನ ಹತ್ರ ಇದ್ದಂತಹ ಸೈನ್ಯ ಆಗಿರ್ಬೋದು, ಅವನ ಹತ್ರ ಇರುವಂತಹ ಶಕ್ತಿ ಸಾಮರ್ಥ್ಯ ಆಗಿರ್ಬೋದು, ರಾವಣನೇ ಹಿಂದಿನ ಒಂದು ವಿಡಿಯೋನಲ್ಲಿ ನಾನು ಹೇಳ್ದಂತೆ ಅವನ ಒಂದು ಭುಜಬಲದ ಪರಾಕ್ರಮ ಆಗಿರ್ಬೋದು, ಅವನ ದೇಹ ಸೌಂದರ್ಯ ಆಗಿರ್ಬೋದು, ಯಾವುದಕ್ಕೂ ಸಹ ಸೀತೆ ಒಲಿಯೋದೇ ಇಲ್ಲ. ಅಂದ್ರೆ ಅವಳು ಕಣ್ಣೆತ್ತಿನೂ ಸಹ ಅವನನ್ನು ನೋಡೋದಿಲ್ಲ. ಅಂದ್ರೆ ರಾವಣನ ಪ್ರಲೋಭನೆಗಳಿಗೆ, ಆಕರ್ಷಗಳಿಗೆ ಅವಳು ಬಲಿ ಆಗೋದೇ ಇಲ್ಲ. ಮುಂದುವರೆದು ಏನಂದ್ರೆ ರಾವಣನ ಜೊತೆ ಅವಳು ಯಾವಾಗೆಲ್ಲ ಸಂಭಾಷಣೆ ಮಾಡ್ತಿರ್ತಾಳೋ, ರಾವಣನ ಅವನು ಯಾವ ರೀತಿಯಾಗಿ ಎಷ್ಟು ಕೀಳವಾಗಿ ಕಾಣ್ತಾಳೆ ಅಂದ್ರೆ ಒಂದು ಹುಲ್ಲಿಗೆ ಸಮಾನ, ಅಂದ್ರೆ ಹುಲ್ಲು ಕಡ್ಡಿಗೆ ಸಮಾನ ಅನ್ನೋ ರೀತಿಯಲ್ಲಿ ಕಾಣ್ತಾಳೆ. ಆ ಒಂದು ಏನಂತಾರೆ, ಅವಳು ಯಾವಾಗ್ಲೂ ಹುಲ್ಲಿನ ಕಡ್ಡಿಯನ್ನ, ಹುಲ್ಲಿನ ದಳವನ್ನ ಕೈಯಲ್ಲಿ ಹಿಡ್ಕೊಂಡು ಸೀತೆ ತನ್ನ ದಿಟ್ಟತನದಿಂದಾಗಿ ತನ್ನ ಹೆಣ್ಣಿನ ಒಂದು ಸ್ವಾತಂತ್ರ್ಯಕ್ಕಾಗಿ ಅವಳು ರಾವಣನ ಮುಂದೆ ಹೋರಾಟವನ್ನ ಮಾಡ್ತಾಳೆ, ಅದರಲ್ಲಿ ಗೆಲುವನ್ನೇ ಸಾಧಿಸ್ತಾಳೆ. ಅಂದ್ರೆ ಇದರಲ್ಲಿ ಈ ಒಂದು ಪದ್ಯ ಭಾಗದಲ್ಲಿ ರಾವಣನ ಒಂದು ಮನಃ ಪರಿವರ್ತನೆ, ಸೀತೆಯನ್ನ ನೋಡಿದಾಗ ಯಾವ ರೀತಿಯಾಗಿ ಅವಳ ದಿಟ್ಟ ನಿಲುವಿಗೆ, ದಿಟ್ಟ ನಿರ್ಧಾರಕ್ಕೆ, ನಿಶ್ಚಲ ಮನಸ್ಸಿಗೆ ಅವನು ಮನಸ್ಸೋತು ಅವನು ಏನ್ ಮಾಡ್ತಾನೆ ಅಂದ್ರೆ, ತಾನು ಮಾಡಿರುವಂತದ್ದು ತಪ್ಪು, ನನ್ನಿಂದ ತಪ್ಪಾಯ್ತು, ನಾನು ನನ್ನ ಇಡೀ ಕುಲಕ್ಕೆ, ನನ್ನ ಒಂದು ವಂಶಕ್ಕೆ ನಾನು ಏನಂತಾರೆ ಅಪಭ್ರಂಶನಾದೆ, ಕೆಟ್ಟ ಒಂದು ಹೆಸರನ್ನ ತಗೊಂಡ್ ಬಂದೆ ಅಂತ ಹೇಳ್ಬಿಟ್ಟು ಅವನಿಗೆ ಅವನು ಪಶ್ಚಾತ್ತಾಪ ಪಡುವಂತ ಒಂದು ಸಂದರ್ಭ ಒದಗಿಸುವಂತಹದ್ದು. ಅಂದ್ರೆ ಆ ರೀತಿಯಾಗಿರುವಂತಹ ಸಂದರ್ಭ ಬರುತ್ತೆ. ಆದ್ರೆ ಅವನ ಮನ್ಸಲ್ಲಿ ಏನು ಕೆಟ್ಟದಾಗಿತ್ತು ಅಂದ್ರೆ ಎಂತಹ ಕೆಟ್ಟ ಒಂದು ಮನಸ್ಥಿತಿ ಇತ್ತು ಅವನಲ್ಲಿ, ಕದಡಿ ಹೋಗಿರುವಂತಹ ಒಂದು ನೀರಿನ ರೀತಿಯಲ್ಲಿ ಕದಡಿ ಹೋಗಿರುವಂತಹ ಒಂದು ಕೊಳದ ರೀತಿಯಲ್ಲಿ ಇದ್ದಂತಹ ಅವನ ಮನಸ್ಸು ಸೀತೆಯ ಒಂದು ಮಾತಿನಿಂದಾಗಿ ಏನಾಗುತ್ತೆ ಅಂದ್ರೆ ಸಲಿಲ ಆಗುತ್ತೆ. ಅಂದ್ರೆ ತಿಳಿಯಾಗಿರುವಂತಹ ನೀರಿನ ರೀತಿಯಲ್ಲಿ ಆಗತ್ತೆ. ಅಂದ್ರೆ ಕಲಕಿರುವಂತ ನೀರು ತಿಳಿಯಾಗುವಂತೆ ಅವನ ಮನಸ್ಸು ಸಹ ತಿಳಿಯಾಗಿ ಪರಿವರ್ತನೆಯ ಕಡೆ ಅವನ ಮನಸ್ಸು ಹೋಗುತ್ತೆ ಅನ್ನೋದನ್ನ ನಾಗಚಂದ್ರ ಕವಿ ಬಹಳ ಸ್ವಾರಸ್ಯಕರವಾಗಿ ವಿವರಿಸಿದ್ದಾರೆ. ಧನ್ಯವಾದಗಳು ವಿದ್ಯಾರ್ಥಿಗಳೇ. ನನ್ನ ಎಲ್ಲ ಮುಂದಿನ ಪಾಠಗಳ ಒಂದು ವಿಡಿಯೋಗಾಗಿ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ ನಿಮ್ಮ ಸ್ನೇಹಿತರ ಜೊತೆಗೂ ಸಹ.